ಶ್ರೀ ಟಿವಿ ವಾಹಿನಿಯಲ್ಲಿ ದೀಪಾವಳಿ ಸಂಭ್ರಮ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಲಕ್ಷ್ಮೀ ಪೂಜೆ, ಎಲ್ಲರ ಮನೆಗೂ ಲಕ್ಷ್ಮೀ ಬಂದು ಎಲ್ಲರೂ ಚೆನ್ನಾಗಿರಲಿ. ಸೊ ಏನಂತಂದರೆ, ಆ್ಯಕ್ಚುಲಿ ಇವಾಗ ದೀಪಾವಳಿ ಹಬ್ಬದಲ್ಲಿ ಮೇಡಮ್ ಹೇಳ್ದಂಗೆ ಸುಮ್ಮನೆ ಪಟಾಕಿಗಳು ಪಟಾಕಿಗಳು ಹೊಡೆದು ಹೊಡೆದು ಆ್ಯಕ್ಚುಲಿ ತುಂಬ ಪೊಲ್ಯೂಷನ್ ಆಗುತ್ತೆ. ಪೊಲ್ಯೂಷನಿಂದ ಏನಾಗ್ತಾ ಇದೆ ಅಂತಂದರೆ, ನಮಗೆ ಎಸ್ಪೆಷಲಿ ಈಗ ಆಸ್ತಮಾ ಅಥವಾ ಕೆಮ್ಮು ಆ ಥರ ಇರೋರಿಗೆ ಇದು ತುಂಬ ಜಾಸ್ತಿ ಟ್ರಿಗರ್ ಆಗುತ್ತೆ. ಇನ್ಫೆಕ್ಷನ್ ಜಾಸ್ತಿ ಆಗೋದು, ಆ ಥರ ಆಗಿ ಅವ್ರಿಗೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಆದಷ್ಟು ಪಟಾಕಿಗಳನ್ನ ಕಮ್ಮಿ ಇದು ಮಾಡಿ. ಅದ್ರ ಜೊತೆಗೆ ಯಾರಾದರೂ ಕೆಮ್ಮಿರೋರು, ವಯಸ್ಸಾಗಿರೋರು, ಅವ್ರಿಗೆಲ್ಲ ಇದಿತ್ತು ಅಂದರೆ ಅವ್ರು ಸ್ವಲ್ಪ ದೂರ ಎಲ್ಲಾದರೂ ಒಂದು ಸ್ವಲ್ಪ ದೂರ ಹೋಗಿ ಪಟಾಕಿಗಳನ್ನ ಹೊಡೆಯೋದು ಅಥವಾ ಫೀಲ್ಡಲ್ಲಿ ಒಂದು ಕಡೆ ಹೊಡೆಯೋದು, ಮನೆ ಮುಂದೆ ಹೊಡಿದಲ್ಲೇ ಇರೋದು, ಆ ಥರ ಎಲ್ಲ ಮಾಡಿದ್ರೆ ಭಾಳ ತುಂಬ ಒಳ್ಳೆಯದು. ಆಮೇಲೆ ಎಸ್ಪೆಷಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಅವರು ಪಟಾಕಿಗಳು ಹೆವಿ ಸೌಂಡು ಆ ಥರ ಇದೆ. ಬಟ್ ಏನು ಅಂತಂದರೆ, ಅಂಥದ್ದೇನು ಡ್ಯಾಮೇಜ್ ಆಗಲ್ಲ ಮಕ್ಕಳಿಗೆ, ಹೊಟ್ಟೆಲಿರೋ ಮಗುಗೆ ಏನೂ ಡ್ಯಾಮೇಜ್ ಆಗಲ್ಲ. ಯಾಕಂದರೆ ಮಗು ಸುತ್ತ ಇರೋ ನೀರು ಇರುತ್ತಲ್ಲ, ಅದು ಆಮ್ನಿಯೋಟಿಕ್ ಫ್ಲೂಯಿಡ್ ಅಂತ ಕರಿತೀವಿ, ಅದು ಪ್ರೊಟೆಕ್ಷನ್ ಕೊಡುತ್ತೆ ಆ ಥರ ಇದಕ್ಕೆ. ಬಟ್ ಸ್ಟಿಲ್ ಅವ್ರಿಗೂ ಸಹ ಇದು ಒಳ್ಳೇದಲ್ಲ. ಆದಷ್ಟು ಎಲ್ಲರೂ, ನಾನೇನು ಹೇಳೋದು ಅಂತಂದರೆ, ಎಲ್ಲರೂ ಒಂದು ಫೀಲ್ಡಲ್ಲೋ ಆ ಕಡೆ ಎಲ್ಲನೂ ಹೋಗಿ ಹೊಡೆದ್ರೆ ಸ್ವಲ್ಪ ಹೆಂಗೋ ಎಂಜಾಯು ಮಾಡ್ಕೊಬೋದು, ಆ ಕಡೆ ಮುಗಿಸ್ಕೊಂಡು ಈ ಕಡೆ ಬರ್ಬೋದು, ಆ ಥರ ಇರುತ್ತೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೂ ಈ ಶ್ರೀ ಟಿವಿಯವರು ಇವತ್ತು ಕರೆದು ನಮ್ಮನ್ನು ಇಲ್ಲಿ ಸನ್ಮಾನ ಮಾಡಿ ಇದು ಮಾಡಿದರೆ ತುಂಬ ಧನ್ಯವಾದಗಳು. ನಾನು ಆ್ಯಕ್ಚುಲಿ ಈ ಥರ ಸ್ಟುಡಿಯೋ ಎಲ್ಲ ನೋಡೇ ಇಲ್ಲ. ತುಂಬ ಖುಷಿ ಆಯಿತು, ನಮ್ಮ ಸಿರಾದಲ್ಲಿ ಈ ಥರ ಇದೆ ಅಂತ ಹೇಳಿ ತುಂಬ ಸಂತೋಷ ಆಯಿತು ನನಗೆ. Thank you.